ಕೃಷಿಯಲ್ಲಿ ಶ್ರದ್ಧೆ ಆಸಕ್ತಿ ಇದ್ರೆ ತುಂಡು ಭೂಮಿಯಲ್ಲೂ ಯಶಸ್ಸನ್ನ ಸಾಧಿಸಬಹುದು ಅಂತ ಈ ವ್ಯಕ್ತಿ ತೋರಿಸಿಕೊಟ್ಟಿದ್ದಾರೆ. ತನ್ನ ಮನೆಯ ಸುತ್ತಲೂ ಒಂದಿಂಚು ಜಾಗ ಖಾಲಿ ಬಿಡದೆ ಹೂ, ತರಕಾರಿ, ಫಲಗಳನ್ನ ಬೆಳೆಸಿ ಸೈ ಎನಿಸಿಕೊಂಡಿದ್ದಾರೆ.
ಕಾಪು ತಾಲೂಕಿನ ಕಟಪಾಡಿ ಗ್ರಾಮದಲ್ಲಿರುವ ಜಯಕರ್ ಶೆಟ್ಟಿ ಅವರ ಮನೆಯ ವಾತಾವರಣ ಒಮ್ಮೆ ನೋಡಿದ್ರೆ ಎಂತಹವರ ಮನಸ್ಸು ರಿಲ್ಯಾಕ್ಸ್ ಆಗದೆ ಇರಲ್ಲ. ಹೌದು, ಮನೆಯ ಸುತ್ತಲೂ ಬಗೆ ಬಗೆಯ ಬಣ್ಣ ಬಣ್ಣದ ಹೂವುಗಳು, ತರಹೇವಾರಿ ಹಣ್ಣು, ತರಕಾರಿ, ಆರೋಗ್ಯ ವೃದ್ಧಿಸುವ ಗಿಡೌಷಧಿ, ಹೀಗೆ ಮನುಷ್ಯನ ಜೀವನಕ್ಕೆ ಬೇಕಾದ ಎಲ್ಲಾ ಹಣ್ಣು, ಹೂವು, ತರಕಾರಿ ನೈಸರ್ಗಿಕವಾಗಿ ಮನೆಯ ಬಳಿಯೇ ಸಿಗ್ತಾ ಇದೆ. ಇದಕ್ಕೆ ಮುಖ್ಯ ಕಾರಣ ಮನೆ ಮಾಲೀಕ ಜಯಕರ್ ಬಿ ಶೆಟ್ಟಿ ಅವರ ಕೃಷಿ ಮೇಲಿನ ಅಪಾರ ಆಸಕ್ತಿ.
ನಾವು ಇಲ್ಲಿ ಆ್ಯಕ್ಚುಲಿ ಊರಿನಲ್ಲಿ ಹೆಚ್ಚು ದಿನ ಹೆಚ್ಚು ಸ್ವಲ್ಪ ಇರಲಿಲ್ಲ. 8-10 ವರ್ಷಕ್ಕೆ ನಾವು ಮುಂಬೈ ಮಹಾನಗರವನ್ನು ಸೇವಿಸಿ ಅಲ್ಲಿ ಶಾಲೆ ಕಲಿತು, ಶಾಲೆಯೆಲ್ಲ ಕಲಿತು ನಮ್ಮ ಜೀವನದ ಉದ್ಯೋಗವನ್ನು ಕಲಿತು ಅಲ್ಲಿ ಅದರಲ್ಲಿ ಶಾಲೆಗೆ ಹೋಗುವಲ್ಲಿ ಸ್ಕೌಟಿನ ಉತ್ತಮ ತರಬೇತಿಯನ್ನು ಪಡೆಯುವುದರಲ್ಲಿ ನಮಗೆ ಇದು ಫುಲ್ ಮಾರ್ಗದರ್ಶನವನ್ನು ಕೊಟ್ಟಿದೆ. ನಿಮಗೆ ಗಿಡಗಳನ್ನು ಹೇಗೆ ಬೆಳೆಸುವುದು, ಅದಕ್ಕೆ ಎಂಥ ಮಾಡಿ ಪೋಷಣೆ ಮಾಡಬೇಕು, ಅದರಲ್ಲಿ ನಾವು ಸ್ಕೌಟಿನಲ್ಲಿ ಮುಖ್ಯವಾಗಿ ಕಲಿತಿದ್ದೇವೆ. ಅದಕ್ಕೋಸ್ಕರ ಇದನ್ನೆಲ್ಲ ನಾವು ಮಾಡಿ ಇಂಥ ನಾವೇ ಸ್ವತಃ ಬೆಳೆಸಿ ನಾವೇ ಸ್ವತಃ ತಿನ್ನುವಾಗ ನಮಗೆ ಅದರ ರುಚಿ, ಅದರ ಸ್ವಾದ ಎನಿಸ್ತದೆ.
ಜಯಕರ್ ಶೆಟ್ಟಿ ಅವರು ಬಾಲ್ಯದಲ್ಲೇ ಮುಂಬೈಗೆ ಹೋಗಿ ಅಲ್ಲೇ ಶಿಕ್ಷಣವನ್ನ ಪಡೆಯುತ್ತಿದ್ದಾಗ ಸ್ಕೌಟ್ನಲ್ಲಿ ಸೇವೆ ಸಲ್ಲಿಸುವಾಗ ಸಸಿಗಳನ್ನ ನೆಟ್ಟು ಪೋಷಿಸುವುದನ್ನ ಕಲಿತ್ರು. ಹೀಗೆ ಬಾಲ್ಯದ ದಿನಗಳನ್ನ ಕಳೆದು ಹೋಟೆಲ್ನಲ್ಲಿ ಕೆಲಸ ಮಾಡುತ್ತಾ ಯಾವುದೋ ಕಾರಣಕ್ಕೆ ಊರಿಗೆ ಮರಳಿದ್ರು. ಹೀಗೆ ಬಂದವರೇ ಮನೆಯ ಸುತ್ತ ಇದ್ದ ಖಾಲಿ ಜಾಗದಲ್ಲೇ ಗಿಡಗಳನ್ನ ಬೆಳೆಸಿ ಗೊಬ್ಬರವನ್ನ ಹಾಕಿ ಕೃಷಿಕರಾದ್ರು. ಮನೆಯ ಹಿರಿಯ ಕೃಷಿ ಕಾಯಕವನ್ನ ಮುಂದುವರೆಸಿದ್ರು. ಜಯಕರ್ ಶೆಟ್ರು.
35 ಸೆನ್ಸ್ ಜಾಗದಲ್ಲಿ ನಾವು ಇದನ್ನೆಲ್ಲ ಖಾಲಿ ಜಾಗ ಬಿಡಲಿಲ್ಲ, ಎಲ್ಲ ಮನೆ ಬಿಟ್ಟು ಬಾಕಿ ಎಲ್ಲ ಜಾಗದಲ್ಲೂ ಗಿಡಗಳನ್ನು ಬೆಳೆಸಿದ್ದೇವೆ.
ಸದ್ಯ 35 ಸೆನ್ಸ್ ಜಾಗದಲ್ಲಿ ಮನೆಯ ಜೊತೆಗೆ ಸಕ್ಕರೆ ಗಂಚು, ಪಪ್ಪಾಯ, ಚಿಕ್ಕು, ಬಗೆ ಬಗೆಯ ಹಲಸು, ಸೀತಾಫಲ, ರಾಮಫಲ, ಲಕ್ಷ್ಮಣ ಫಲ, ಹನುಮಂತ ಫಲ, ಅನಾನಾಸು, ತೆಗ್ಗು, ಅಡಿಕೆ, ಗೆಣಸು, ಬಸಳೆ, ಕರಿಮೆಣಸು, ವೀಳ್ಯದೆಳೆ, ದೀವ್ ಹಲಸು, ಮಜ್ಜಿಗೆ ಸೊಪ್ಪು, ಸಾಂಬಾರ್ ಬಳ್ಳಿ, ವಂದಲಗ ಹೀಗೆ 170 ಬಗೆಯ ಹೂವು, ಹಣ್ಣು, ತರಕಾರಿಗಳನ್ನ ಬೆಳೆಸಿ ನೆಮ್ಮದಿಯ ಜೀವನ ನಡೆಸುತ್ತಿದ್ದಾರೆ.
ನಾವು ಸಕ್ಕರೆ ಗಂಜು, ಪಪ್ಪಾಯಿ, ಬಿಂಬುಳಿ, ಚಿಕ್ಕು, ಸೀತಾಫಲ, ಪಾಂಫಲ, ಲಕ್ಷ್ಮಣ ಫಲ, ಹನುಮಂತ ಫಲ, ಅನಾನಸು, 3 ಥರದ ಅನಾನಸು ಉಂಟು ನಮ್ಮ ಹತ್ರ. ಮತ್ತು ತೆಂಗು, ಮತ್ತು ಅಡಿಕೆ, ಸುವರ್ಣಗಡ್ಡೆ, ಗೆಣಸು, ಮೆಣಸಿನಕಾಯಿದ್ದು, ಬಸಳೆಯದ್ದು, 2 ಥರದ ಬಸಳೆಯದ್ದು, ಬೊಂಬಾಯಿ ಬಸಳೆ ಉಂಟು, ಒಂದು ಊರಿನ ಬಸಳೆ ಉಂಟು, 2 ಥರದ್ದು ಉಂಟು.
ಮತ್ತು ಈಗೆಲ್ಲ ಸಾಧಾರಣವಾಗಿ ನಮಗೆ ಕರಿಮೆಣಸು, ವೀಳ್ಯದೆಲೆ, ನೇರಳೆ ಹಣ್ಣು, ಹಲಸಿನ ಹಣ್ಣು, ದೀವಿಗೆ ಹಲಸು.
ನೋಡಿದ್ರಲ್ಲ, ಸಿಂಪಲ್ ಆಗಿ ಇದ್ದದ್ರಲ್ಲೇ ಒಂದೊಳ್ಳೆ ಕೃಷಿಯನ್ನ ಯಶಸ್ವಿಯಾಗಿ ಮಾಡಬಹುದು ಅನ್ನೋದನ್ನ ಜಯಕರ್ ಶೆಟ್ಟಿಯವರು ತೋರಿಸಿಕೊಟ್ಟಿದ್ದಾರೆ. ಸರ್ಕಾರ ಇಂತಹ ಕೃಷಿಕರನ್ನ ಪ್ರೋತ್ಸಾಹಿಸಬೇಕಿದೆ. ಯುವಕರು ಇಂತಹ ಕಾರ್ಯಕ್ಕೆ ಕೈ ಹಾಕಿದ್ರೆ ಆರೋಗ್ಯವಂತ ಸಮಾಜ ಕಟ್ಟಬಹುದು ಅನ್ನೋದು ಎಲ್ಲರ ಆಶಯ.